ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ತೇಜಸ್ವಿ. ನಿಮ್ಮೆಲ್ಲರಿಗೂ vydyaloka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂದರೆ, ತುಂಬ ಮಂದಿ ಪೋಷಕರು, ತಾಯಂದಿರು ಈ dentition ಟೈಮಲ್ಲಿ, ತಮ್ಮ ಮಕ್ಕಳ ಒಂದು ಹಲ್ಲು ಬರುವ ಟೈಮಲ್ಲಿ ಅವರಿಗೆ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾರೆ. ಯೂಶಲಿ ಮಕ್ಕಳಿಗೆ ಹುಟ್ಟಿದ ಮೇಲೆ ಸುಮಾರು ಒಂದು 6 ತಿಂಗಳ ನಂತರ 6ರಿಂದ 8 ತಿಂಗಳವರೆಗೆ ಆ ಟೈಮಲ್ಲಿ ಹಲ್ಲುಗಳು ಮೂಡಲು ಶುರು ಮಾಡುತ್ತೆ. ಅದಕ್ಕೆ ನಾವು ಮಿಲ್ಕ್ ಟೀತ್ ಅಂತೀವಿ, ಅಂದರೆ ಹಾಲು ಹಲ್ಲುಗಳು ಅಂತ ಕೂಡ ಅಂತಾರೆ. ಸೊ ಈ ಹಲ್ಲುಗಳು ಬರುವಾಗ ಅನೇಕ ಚಿಕ್ಕ ಮಕ್ಕಳಲ್ಲಿ ಕೆಲವು ಸಮಸ್ಯೆಗಳು ಬರ್ತವೆ. ಉದಾಹರಣೆ, ಆ ಮಗು ಹಲ್ಲು ಬರೋ ಟೈಮಲ್ಲಿ ಪದೇ ಪದೇ ಲೂಸ್ ಮೋಷನ್ ಆಗೋದು, ಡಯರಿಯಾ, ತುಂಬ ಹೊಟ್ಟೆ ನೋವಾಗೋದು, ಹೊಟ್ಟೆ ಈ ಕಾಲಿಕ್ ಅಂತಾರಲ್ಲ, ಇನ್ಫಾಂಟೈಲ್ ಕಾಲಿಕ್ ಅಂತೀವಿ. ಸೊ ಆ ಹೊಟ್ಟೆ ನೋವು ಬರೋದು, ಪದೇ ಪದೇ ಲೂಸ್ ಮೋಷನ್. ಮತ್ತೆ ಕೆಲವು ಮಕ್ಕಳಿಗೆ ಏನಾಗುತ್ತೆ ಅಂದರೆ ಪದೇ ಪದೇ ಅವರು ವಾಂತಿ ಮಾಡ್ಕೊತಾರೆ. ಅಂದರೆ ತಾಯಿ ಕೊಟ್ಟ ಹಾಲಾಯಿತು ಅಥವಾ ಏನಾದರೂ ಆಹಾರ ತಿನ್ನಿಸಿದ್ರು ಕೂಡ ತಿನ್ನಿಸಿದ ಕೂಡಲೇ ವಾಮಿಟ್ ಮಾಡ್ಕೊಳೋದು, ಅಥವಾ ಮಗು ತಿನ್ನಲಿಕ್ಕೆ ಹಠ ಮಾಡುತ್ತೆ, ಆಹಾರನ ಸೇವಿಸೋದೇ ಇಲ್ಲ, ಹಾಲು ಕೂಡ ಸೇವಿಸೋದಿಲ್ಲ. ಮತ್ತು ಇನ್ನು ಕೆಲವು ಮಕ್ಕಳಿಗೆ ಇದೇ ಟೈಮಲ್ಲಿ ಈ ಮಿಲ್ಕ್ ಇಂಟಾಲರೆನ್ಸ್ ಅಂತಾರೆ, ಅಂದರೆ ಹಾಲು ಸೇರುವುದಿಲ್ಲ ದೇಹಕ್ಕೆ. ತಾಯಿ ಹಾಲಾಯಿತು ಅಥವಾ ಮೇಲಿನ ಹಾಲಾಯಿತು ಕೊಟ್ಟಾಗ ಅದು ವಾಮಿಟ್ ಆಗಿಬಿಡುತ್ತೆ. ಅಥವಾ ಕೆಲವೊಬ್ಬರಿಗೆ ಅದು ಲೂಸ್ ಮೋಷನ್ ಕೂಡ ಆಗುತ್ತೆ. ಈ ಮಿಲ್ಕ್ ಇಂಟಾಲರೆನ್ಸ್ ಅಥವಾ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಕೂಡ ಕೆಲವೊಂದು ಮಕ್ಕಳಿಗೆ ಈ ಹಲ್ಲು ಬರೋ ಸಮಯದಲ್ಲಿ ಬರುತ್ತೆ. ಆ ನಂತರ ಕೆಲವೊಂದು ಮಕ್ಕಳಿಗೆ ಏನಾಗುತ್ತೆ ಅಂದರೆ ಈ ಹಲ್ಲು ತುಂಬ ನಿಧಾನವಾಗಿ ಬರುತ್ತೆ, ಲೇಟ್ dentition ಅಂತ ಏನಂತೀವಿ. ಒಂದು 6ರಿಂದ 8 ತಿಂಗಳ ಒಳಗೆ ಈ ಹಾಲು ಹಲ್ಲುಗಳು ಮಿಲ್ಕ್ ಟೀತ್ ಬರೋದು ಶುರು ಆಗಬೇಕು, ಬಟ್ ಅದು ತುಂಬ ಲೇಟ್ ಆಗಿರುತ್ತೆ. ಸೊ ಅದರಿಂದ ಕೂಡ ಮಕ್ಕಳಿಗೆ ಮುಂದೆ ಅನೇಕ ಸಮಸ್ಯೆಗಳು ಬರ್ತವೆ. ಇನ್ನು ಕೆಲವು ಮಕ್ಕಳಲ್ಲಿ ನೋಡ್ತೀವಿ, ಅವರ ಹಲ್ಲುಗಳು ರೆಗ್ಯುಲರ್ ಆಗಿ ಬೆಳೆಯಲ್ಲ, ತುಂಬ ಇರ್ರೆಗ್ಯುಲರ್ ಆಗಿ ಬೆಳೀತವೆ. ಅಂದರೆ ಹಿಂದೆ ಮುಂದೆ ಬೆಳೀತವೆ, ಒಂದು ಸರಿಯಾದ ಒಂದು ಲೈನಲ್ಲಿ ಬೆಳೆಯಲ್ಲ. ಸೊ ಅದು ಕೂಡ ಒಂದು ಸಮಸ್ಯೆಗಳಾಗ್ತವೆ. ಕೆಲವೊಂದು ಮಕ್ಕಳು ಈ dentition ಟೈಮಲ್ಲಿ, ಹಲ್ಲು ಬರೋ ಟೈಮಲ್ಲಿ ತುಂಬ ಕಿರಿಕಿರಿ ಮಾಡ್ತಾರೆ, ಮಲಗೋಲ್ಲ, ತುಂಬ ಹಠ, ಯಾವಾಗಲೂ ಅಳ್ತಾ ಇರ್ತಾರೆ, ಯಾವಾಗಲೂ ತಾಯಿ ಅಥವಾ ತಂದೆ ಎತ್ಕೋಬೇಕು ಅಂತ ಅಂತಿರ್ತಾರೆ. ಸೊ ಈ ಒಂದು ಸಮಸ್ಯೆ ಕೂಡ ಅನೇಕ ಮಕ್ಕಳಲ್ಲಿ ನಾವು ನೋಡ್ತೀವಿ. ಇನ್ನು ಕೆಲವು ಮಕ್ಕಳಲ್ಲಿ ಹೊಟ್ಟೆ ನೋವು, ಕಾಲಿಕ್ ಅಂತ ಏನಂತೀವಿ, ಆ ಹೊಟ್ಟೆ ನೋವು ಇರೋದ್ರಿಂದ ಮಕ್ಕಳು ತುಂಬ ಅಳ್ತಿರುತ್ತೆ, ಮಗುಗೆ ಹೇಳಕ್ಕಾಗಲ್ಲ, ಮಾತು ಬರ್ತಿರಲ್ಲ. ಹಾಗಾಗಿ ಅಳುವೇ ಅದರದ ಒಂದು ಮಾತು, ಅದರ ಒಂದು ಎಕ್ಸ್ಪ್ರೆಷನ್. ಸೊ ಅದು ಒಂದು ಕೂಡ ತುಂಬಾ ಒಂದು ಸಾಮಾನ್ಯವಾದ ಸಮಸ್ಯೆ. ಇನ್ನು ಕೆಲವು ಮಕ್ಕಳಲ್ಲಿ ಏನಾಗತ್ತಂದ್ರೆ ನಿದ್ದೆ ಬರಲ್ಲ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ. ಅದರಿಂದ ತಾಯಿ ತಂದೆ ಅಥವಾ ಮನೆಯವರಲ್ಲಿ ಎದ್ದಿರ್ಬೇಕಾಗತ್ತೆ. ಮಗು ಕೆಲವೊಂದ್ಸಲ ಬೆಳಗ್ಗೆ ಹಗಲೊತ್ತಲ್ಲಿ ನಿದ್ದೆ ಮಾಡುತ್ತೆ, ರಾತ್ರಿ ನಿದ್ದೆ ಮಾಡಲ್ಲ. ಸೊ ಹೀಗೆ ಅದರ ಒಂದು ನಿದ್ರೆ ಸೈಕಲ್ ಕೂಡ ತುಂಬಾ ಚೇಂಜ್ ಆಗ್ತಾ ಇರುತ್ತೆ. ಸೊ ಅದು ಕೂಡ ನಾವು ನೋಡ್ತೇವೆ. ಇನ್ನು ಕೆಲವು ಮಕ್ಕಳಲ್ಲಿ ಪದೇ ಪದೇ ವಾಮಿಟಿಂಗ್ ಆಗುತ್ತೆ. ಅದು ನಾನು ಹೇಳಿದೆ ಮಿಲ್ಕ್ ಇಂಟಾಲರೆನ್ಸ್ ಅಂತ. ಅದು ಒಂದು. ಕೆಲವೊಮ್ಮೆ ಅದು ಇಲ್ಲದೆ ಕೂಡ ಮಕ್ಕಳು ತಿಂದ ತಕ್ಷಣನೇ ವಾಮಿಟ್ ಮಾಡ್ಕೊತಾರೆ. ಈ ರಿಗರ್ಜಿಟೇಷನ್ ಅಂತ ಏನಂತೀವಿ, ತಿಂದ ತಕ್ಷಣನೇ ಸ್ವಲ್ಪ ಆಹಾರ, ಸ್ವಲ್ಪ ಹಾಲು, ಸ್ವಲ್ಪ ನೀರು ಕೂಡ ಹೊರಗಡೆ ಬರ್ತಾರೆ. ಸೊ ಈ ಅನೇಕ ಸಮಸ್ಯೆಗಳನ್ನು ತಂದೆ ತಾಯಿಗಳು, ಪರ್ಟಿಕ್ಯುಲರ್ಲಿ ತಾಯಿ ಎದುರಿಸ್ತಾರೆ. ಸೊ ಇದರಿಂದ ಅನೇಕ ಪೋಷಕರು ಹೇಳ್ತಾರೆ, ಸರ್ ನಮಗೆ ನಿದ್ರೆ ಬರಲ್ಲ ರಾತ್ರಿ, ಮಗು ತುಂಬಾ ಎದ್ದಿರುತ್ತೆ, ಕಿರಿಕಿರಿ ಮಾಡುತ್ತೆ. ಮತ್ತೆ ಕೆಲವು ಮಕ್ಕಳಲ್ಲಿ ಪದೇ ಪದೇ ಇದೇ dentition ಟೈಮಲ್ಲಿ ಜ್ವರ ಬರ್ತಿರುತ್ತೆ, ಪದೇ ಪದೇ ಜ್ವರ ಬರುತ್ತೆ. ಸೊ ಅದು ಕೂಡ ಒಂದು ಸಾಮಾನ್ಯವಾದ ಸಮಸ್ಯೆ. ಕೆಲವೊಂದು ಮಕ್ಕಳಲ್ಲಿ ನಾವು ನೋಡ್ತೀವಿ ತುಂಬಾ ಒಂದು ವೈಲೆಂಟ್ ಬಿಹೇವಿಯರ್ ಇರುತ್ತೆ. ಅಂದ್ರೆ ತುಂಬಾ ಕ್ರೂರವಾಗಿ ನಡ್ಕೋತಾರೆ, ಬೇರೆಯವ್ರನ್ನ ಹೊಡೆಯೋದು, ಅಕ್ಕಪಕ್ಕದವ್ರನ್ನ ಕಚ್ಚೋದು, ವಿನಾಕಾರಣ ಜಗಳ ಮಾಡೋದು, ಇದು ಕೂಡ ಈ dentition ಟೈಮಲ್ಲಿ ಅನೇಕ ಮಕ್ಕಳಲ್ಲಿ ನಾವು ನೋಡ್ತೀವಿ. ಇನ್ನೊಂದೇನೆಂದ್ರೆ ಮಕ್ಕಳು ತಾಯಂದಿರು ಹಾಲು ಕೊಡ್ತಿರುವಾಗ ತಾಯಿಯ ಮೊಲೆಯನ್ನು ಕಚ್ಚುತ್ತಾರೆ. ಅದರಿಂದ ಕೂಡ ಈ ತಾಯಿಗೂ ಕೂಡ ಸಮಸ್ಯೆ ಆಗುತ್ತೆ. ಈ ಬ್ರೆಸ್ಟ್ ಆಬ್ಸೆಸ್ ಅಂತಾರೆ, ಅಥವಾ ಬ್ರೆಸ್ಟ್ ಇನ್ಫೆಕ್ಷನ್ ಕೂಡ ಆಗುತ್ತೆ. ಹೋಮಿಯೋಪತಿಯಲ್ಲಿ ಆ ಒಂದು ಬಿಹೇವಿಯರ್ನ, ಈ ಮಗುವಿನ ಒಂದು ವೈಲೆಂಟ್ ಬಿಹೇವಿಯರ್ನ ತಪ್ಪಿಸ್ಲಿಕ್ಕೆ ಮತ್ತು ಈ ಪದೇ ಪದೇ ಇನ್ನೊಬ್ಬರನ್ನ ಕಚ್ಚೋದು ಹೊಡೆಯೋದನ್ನ ನಿಲ್ಲಿಸ್ಲಿಕ್ಕೆ ಕೂಡ ಒಳ್ಳೆ ಮೆಡಿಸಿನ್ಸ್ ಇದೆ. ಮತ್ತು ತಾಯಂದ್ರಿಗೂ ಕೂಡ ಅವರ ಏನೇ ಸಮಸ್ಯೆಗಳಿರಲಿ, ಈಗ ಬ್ರೆಸ್ಟ್ ಇನ್ಫೆಕ್ಷನ್ ಆಯಿತು, ಬ್ರೆಸ್ಟ್ ಆಬ್ಸೆಸ್ ಆಯಿತು, ಅದಕ್ಕೂ ಕೂಡ ಹೋಮಿಯೋಪತಿಯಲ್ಲಿ ಸರಿಯಾದ ಮೆಡಿಸಿನ್ಸ್ ಇದೆ. ಇನ್ನೊಂದು ವಿಶಿಷ್ಟವಾದ ಬಿಹೇವಿಯರ್ ಅಂದರೆ ಮಕ್ಕಳು ಕೆಲವೊಂದು ಅನಾವಶ್ಯಕ ವಸ್ತುಗಳನ್ನು ತಿಂತಾರೆ. ಉದಾಹರಣೆಗೆ ಚಾಕ್ ಪೀಸ್ ತಿನ್ನೋದು, ಸಿಮೆಂಟ್ ತಿನ್ನೋದು, ಗೋಡೆಯಲ್ಲಿ ಇರೋ ಸುಣ್ಣನ ಕೆರ್ಕೊಂಡು ತಿನ್ನೋದು. ಇದಕ್ಕೆ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಪೈಕಾ ಅಂತಾರೆ. ಸೊ ಈ ಬಿಹೇವಿಯರನ್ನ ತಪ್ಪಿಸ್ಲಿಕ್ಕೆ ಕೂಡ ಹೋಮಿಯೋಪತಿಯಲ್ಲಿ ಒಳ್ಳೆ ಮೆಡಿಸಿನ್ಸ್ ಇದೆ. ಸೊ ಈಗ ಡೆಂಟಿಷನ್ಗೆ ಸಂಬಂಧಪಟ್ಟಂತೆ ಮಕ್ಕಳ ಹಲ್ಲು ಬರುವಲ್ಲಿ ಏನೇನು ಸಮಸ್ಯೆಗಳಿದಾವೆ ಅದಕ್ಕೆಲ್ಲ ಸಮರ್ಪಕವಾದ ಹೋಮಿಯೋಪತಿ ಮೆಡಿಸಿನ್ಸು ಇದಾವೆ. ನೀವು ಪದೇ ಪದೇ ಆ ಚಿಕ್ಕ ಮಗುವಿಗೆ ಆಂಟಿಬಯೋಟಿಕ್ಸು ಅಥವಾ ಜ್ವರಕ್ಕೆ ಮದ್ದು ಆ ಥರ ಪದೇ ಪದೇ ಕೊಡೋದು ಬೇಕಾಗಲ್ಲ. ಹೋಮಿಯೋಪತಿಯಲ್ಲಿ ಒಂದು ಸೂಕ್ತವಾದ ಮೆಡಿಸಿನ್ಸ್ ಇದಾವೆ, ಆ ಪ್ರತಿಯೊಂದು ಕಂಡೀಷನ್ ಕೂಡ ಅಪ್ಲೈ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಮಗು ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇಲ್ಲ ಅಂತ ಅಂದ್ರೆ ಜಲಾಪ ಅಂತ ಒಂದು ಔಷಧಿ ಇದೆ, ಅದನ್ನ ತಗೊಂಡ ತಕ್ಷಣ ಮಗು ಒಳ್ಳೆ ನಿದ್ದೆ ಬರುತ್ತೆ. ಇನ್ನು ಕೆಲವು ಮಕ್ಕಳಲ್ಲಿ ಈ dentition ಟೈಮಲ್ಲೇ ಸ್ಕಿನ್ ಸಮಸ್ಯೆ ಬರುತ್ತೆ, ಎರಪ್ಷನ್ಸ್ ಬರೋದು, ಕೆರ್ಕೊಳೋದು, ಗಂದೆ ಗಂದೆ ಬರೋದು, ಇದೆಲ್ಲ ಆಗುತ್ತೆ. ಅದಕ್ಕೂ ಕೂಡ ಹೋಮಿಯೋಪತಿಯಲ್ಲಿ ಈ ಅಸ್ಟಾಕಸ್ ಅಂತ ಒಂದು ಒಳ್ಳೆ ಮೆಡಿಸಿನ್ ಇದೆ. ಸೊ ಹೀಗೆ ಅನೇಕ ಸಮಸ್ಯೆಗಳಿಗೆ ಹೋಮಿಯೋಪತಿ ಇನ್ನೊಂದು ಫೇಮಸ್ ಆಗಿರೋದು ಕೂಡ ಇದರಿಂದಲೇ. ಇದು ಒಂದು ಕಾರಣ. ಎಷ್ಟೋ ಜನ ಬರ್ತಾರೆ, ಸರ್ dentition ಸಮಸ್ಯೆಗೆ ಮಕ್ಕಳಿಗೆ ಹಲ್ಲು ಬರ್ತಾ ಇದೆ, ಹೋಮಿಯೋಪತಿ ಮೆಡಿಸಿನ್ ಕೊಡಿ. ಸೊ ಹೀಗೆ ಹೋಮಿಯೋಪತಿಯಲ್ಲಿ ಈ ಹಲ್ಲು ಬರೋ ಸಮಯದಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಒಳ್ಳೆಯ ಔಷಧಿಗಳು ಇದ್ದಾವೆ. ಸೊ ಇದು ಯಾವುದೇ ಥರ ಅಡ್ಡ ಪರಿಣಾಮ ಕೂಡ ಕೊಡಲ್ಲ, ಮಕ್ಕಳು ಕೂಡ ಇದನ್ನು ಸಂತೋಷವಾಗಿ ಸ್ವೀಕರಿಸ್ತಾರೆ. ಯಾಕಂದರೆ ಈ ಔಷಧಿಗಳು ಚಿಕ್ಕ ಚಿಕ್ಕ ಒಂದು ಸಿಹಿ ಗುಳಿಗೆಗಳ ಫಾರ್ಮಲ್ಲಿ ಇರುತ್ತೆ. ಹಾಗಾಗಿ ಇವನ್ನು ಸೇವನೆ ಮಾಡಲು ಕೂಡ ತುಂಬ ಸುಲಭ. ಸೊ ಇಷ್ಟನ್ನು ನಾನು ಹೇಳಿ ಈ ದಿನದ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.